ಹೆಲೋ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್. ಸ್ವತಂತ್ರ ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಬಂದು ಸ್ವತಂತ್ರ ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಸುಚೇತಾ ಕೃಪಲಾನಿ. ಮುಂದಿನ ಪ್ರಶ್ನೆ, ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ಪುರಂದರದಾಸರು. ಪುರಂದರದಾಸರನ್ನು ಕರ್ನಾಟಕ ಸಂಗೀತದ ಪಿತಾಮಹ ಎನ್ನುತ್ತಾರೆ. ಮುಂದಿನ ಪ್ರಶ್ನೆಗೆ ಬರೋಣ. ಕರ್ನಾಟಕದ ರೇಷ್ಮೆಯ ಜಿಲ್ಲೆ ಎಂದು ಕರೆಯಲ್ಪಡುವ ನಗರ ಯಾವುದು? ತುಂಬ ಜನಕ್ಕೆ ಈ ಪ್ರಶ್ನೆಗೆ ಉತ್ತರ ಗೊತ್ತಿರುತ್ತೆ. ಕರ್ನಾಟಕದ ರೇಷ್ಮೆಯ ಜಿಲ್ಲೆ ಎಂದು ರಾಮನಗರವನ್ನು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ಸಕ್ಕರೆಯ ನಗರ ಎಂದು ಕರೆಯಲ್ಪಡುವ ನಗರ. ಅದು ರೇಷ್ಮೆಯ ನಗರ, ಇದು ಸಕ್ಕರೆಯ ನಗರ, ಯಾವುದು? ಸರಿಯಾದ ಉತ್ತರ ಮಂಡ್ಯವನ್ನು ಸಕ್ಕರೆಯ ನಗರ ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆಗೆ ಬರೋದಾದರೆ, ಕರ್ನಾಟಕದ ಮೊದಲ ಕವಯತ್ರಿ ಯಾರು? ಕರ್ನಾಟಕದ ಮೊದಲ ಕವಯತ್ರಿ ಬಂದು ಅಕ್ಕ ಮಹಾದೇವಿ. ನೆಕ್ಸ್ಟ್ ಕ್ವಶನ್ಗೆ ಬರೋಣ. ಗಂಗರ ಸಾಮ್ರಾಜ್ಯದ ಮೊದಲ ರಾಜಧಾನಿ ಯಾವುದು? ಗಂಗ ಸಾಮ್ರಾಜ್ಯದ ಮೊದಲ ರಾಜಧಾನಿ ಬಂದು ಕೋಲಾರ ಅಥವಾ ಕುವಲಾಲ. ಮುಂದಿನ ಪ್ರಶ್ನೆ, ಮರುಭೂಮಿಯ ಹಡಗು ಎಂದು ಯಾವ ಪ್ರಾಣಿಯನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ಒಂಟೆಯನ್ನು ಮರುಭೂಮಿಯ ಹಡಗು ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಮಹಿಳೆಯರಲ್ಲಿ ಪದೇ ಪದೇ ಬೆಳವಣಿಗೆ ಹೊಂದುವ ಅಂಗಗಳು ಯಾವುದು? ಇದಕ್ಕೆ ಆಲ್ಮೋಸ್ಟ್ ಆಲ್ ನಮ್ಮ ಹುಡುಗರೆಲ್ಲ ಸರಿಯಾಗಿ ಆನ್ಸರ್ ಮಾಡ್ತಾರೆ. ಸರಿಯಾದ ಉತ್ತರ ಬಂದು ಸ್ತನಗಳು. ಮೈಸೂರಿನ ಹುಲಿ ಎಂದು ಯಾರನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ಬಂದು ಟಿಪ್ಪು ಸುಲ್ತಾನ್. ನೆಕ್ಸ್ಟ್ ಕ್ವಶನ್ಗೆ ಬರೋಣ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನವು ಯಾವ ಜಿಲ್ಲೆಯಲ್ಲಿದೆ?
ಸರಿಯಾದ ಉತ್ತರ ಚಾಮರಾಜನಗರ ಜಿಲ್ಲೆಯಲ್ಲಿದೆ. ನಮ್ಮ ಮುಂದಿನ ಪ್ರಶ್ನೆ, ವರಕವಿ ಎಂದು ಯಾರನ್ನು ಕರೆಯುತ್ತಾರೆ? ಕನ್ನಡದ ವರಕವಿ ಯಾರು? ವರಕವಿ ಎಂದು ದ.ರಾ. ಬೇಂದ್ರೆಯವರನ್ನು ಕರೆಯುತ್ತಾರೆ. ಹಾಗೆ ರಸಋಷಿ ಎಂದು ಕುವೆಂಪು ಅವರನ್ನು ಕರೆಯುತ್ತಾರೆ. ಮಹಿಳೆಯರು ಸಾಮಾನ್ಯವಾಗಿ ಈ ರೀತಿಯ ಭಂಗಿಯ ಸಂಭೋಗವನ್ನು ಅತಿ ಹೆಚ್ಚು ಇಷ್ಟಪಡಲು ಕಾರಣವೇನು? ಈ ಕ್ವಶನ್ಗೆ ತುಂಬ ಜನಕ್ಕೆ ಆನ್ಸರ್ ಗೊತ್ತಿದೆ ಅಂತ ಅನ್ಕೋತೀನಿ. ಯಾಕಂದರೆ ಮಹಿಳೆಯರು ಸಾಮಾನ್ಯವಾಗಿ ಇಷ್ಟಪಡೋದು ಗುದ ಸಂಭೋಗ. ಯಾಕಂದರೆ ಈ ಸಂಭೋಗದಿಂದ ಮಹಿಳೆಯರಿಗೆ ಹೆಚ್ಚು ಉದ್ರೇಕಗೊಳ್ಳುತ್ತಾರೆ ಮತ್ತು ಅತಿ ಹೆಚ್ಚು ಇಷ್ಟಪಡೋದು ಈ ಸಂಭೋಗವನ್ನು ಮಾತ್ರ ಮಹಿಳೆಯರು. ಮುಂದಿನ ಕ್ವಶನ್ಗೆ ಬರೋಣ. ನೆನಪಿನ ದೋಣಿಯಲ್ಲಿ ಇದು ಯಾರ ಆತ್ಮಕತೆ? ನೆನಪಿನ ದೋಣಿಯಲ್ಲಿ ಇದು ಕುವೆಂಪು ಅವರ ಆತ್ಮಕಥೆಯಾಗಿದೆ. ಮುಂದಿನ ಕ್ವಶನ್ಗೆ ಬರೋಣ. ಭಾರತೀಯ ಭೂಸೇನಾ ದಿನವೆಂದು ಯಾವ ದಿನವನ್ನು ಆಚರಿಸುತ್ತಾರೆ? ಸರಿಯಾದ ಉತ್ತರ ಬಂದು ಜನವರಿ 15ರಂದು ಭಾರತೀಯ ಭೂಸೇನಾ ದಿನವೆಂದು ಆಚರಿಸುತ್ತಾರೆ. ಮುಂದಿನ ಕ್ವಶನ್ಗೆ ಬರೋದಾದರೆ, ಚಾಲುಕ್ಯ ವಂಶದ ಪ್ರಸಿದ್ಧ ದೊರೆ ಯಾರು? ಸರಿಯಾದ ಉತ್ತರ ಬಂದು ಇಮ್ಮಡಿ ಪುಲಕೇಶಿ. ಮುಂದಿನ ಕ್ವಶನ್ಗೆ ಬರೋದಾದರೆ, ಹಾಲು ಮೊಸರಾಗುವುದಕ್ಕೆ ಯಾವ ಒಂದು ಅಂಶ ಕಾರಣವಾಗಿದೆ? ಸರಿಯಾದ ಉತ್ತರ ಬಂದು ಲ್ಯಾಕ್ಟಿಕ್ ಆಮ್ಲ ಮತ್ತು ಅದರಲ್ಲಿರುವ ಬ್ಯಾಕ್ಟೀರಿಯಾಗಳು. ಹಾಗೆ ಮುಂದಿನ ಕ್ವಶನ್ಗೆ ಬರೋದಾದರೆ, ಪಕ್ಷಿಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಬಂದು ಆರ್ನಿಥಾಲಜಿ. ಇದನ್ನು ಪಕ್ಷಿಗಳ ಅಧ್ಯಯನ ಮಾಡುವ ಶಾಸ್ತ್ರವೆಂದೇ ಕರೆಯುತ್ತಾರೆ. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ thank you ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಈ ಕೂಡಲೇ ಫಾಲೋ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋವರೆಗೂ ಸಿಗೋವರೆಗೂ ಎಲ್ಲರೂ ಕೂಡ ಟೇಕ್ ಕೇರ್, ಬಾಯ್.